Hey guys, welcome back to the another vlog. ಇವತ್ತು ನನ್ನ ಮಗಳಿಗೆ ಭರತನಾಟ್ಯದಲ್ಲಿ ಪೂಜೆ ಇದೆ. ಇವತ್ತು ಪೂಜೆ ಇದೆ. ಇವತ್ತು ಫಸ್ಟ್ ಡೇ ಇವಳು ಹೋಗ್ತಾ ಇರೋದು. ಅವತ್ತೇ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾಳೆ ನಮಸ್ಕಾರ ಅದು ಇದು ಅಂತ. ಬಟ್ ಇವತ್ತು ಪರ್ಟಿಕ್ಯುಲರ್ ಆಗಿ ಪೂಜೆ ಮಾಡಿ ಇವಳಿಗೆ ಎಲ್ಲ ಇವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಹೇಳ್ಕೊಡೋದಕ್ಕೆ. ನಮಸ್ಕಾರ ಒಂದೇ ಇವಳಿಗಿನ್ನ ಹೇಳ್ಕೊಟ್ಟಿರೋದು. ಸೊ ಇವತ್ತು ನನಗೂ ಗೊತ್ತಿಲ್ಲ, ನಾನು ಯಾವತ್ತೂ ಭರತನಾಟ್ಯಂ ಕ್ಲಾಸ್ಗೆ ಹೋಗಿಲ್ಲ, ನಾನು ಕಲ್ತಿಲ್ಲ, ಹಂಗಾಗಿ ನನಗೇನು ಗೊತ್ತಿಲ್ಲ ಯಾವ ಪೂಜೆ ಏನು ಎತ್ತ ಅಂತ. ಸೊ ಇವತ್ತು ಮಾಡಿದ್ಮೇಲೆ ನಮಗೆ ಅರ್ಥ ಆಗುತ್ತೆ. ಇನ್ನು ಇವಳಿಗೆ ಕ್ಲಾಸಸ್ ಬಂದು ವೀಕಲ್ಲಿ 2 ದಿನ ಮಾತ್ರ ಇರುತ್ತೆ, ಮಂಡೇ ಆ್ಯಂಡ್ ಟ್ಯೂಸ್ಡೇ. ಇವತ್ತು ಮಂಡೇ ಆ್ಯಕ್ಚುಲಿ ಇವತ್ತು ಹೋಗ್ತಾ ಇದ್ದೀವಿ. ಆ್ಯಂಡ್ ಇದು ಈ ವ್ಲಾಗ್ನ ನಾನು ಫುಲ್ಲಿ ಕಂಪ್ಲೀಟ್ ಮಾಡ್ತೀನೋ ಇಲ್ಲ 2 ದಿನದ 3 ದಿನದ ಆಗ್ತೀನೋ ನನಗೆ ಗೊತ್ತಿಲ್ಲ. ನಾನು ಇವಾಗ ಅಲ್ಲಿ ವರ್ಕ್ ಮಾಡಿಕೊಂಡು ಮನೆಗೆ ಬಂದು ಸಮ್ ಪ್ರಮೋಷನ್ಸ್ ವೀಡಿಯೋಸ್ನ ಮಾಡಿಕೊಂಡು ಟೈಮ್ ಇದ್ರೆ ಮಾತ್ರ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಪೂಜೆ ಇರೋದ್ರಿಂದ ಅದನ್ನ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸಾಕಷ್ಟು ಜನಕ್ಕೆ ಭರತನಾಟ್ಯಮಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ಗೊತ್ತಿರೋದಿಲ್ಲ, ನನ್ನ ಥರದವ್ರಿಗೆ, ನಾನು ನೋಡಿಲ್ಲ. ಸೊ ಇವಾಗ ಹೋಗಿ ಇವಳಿಗೆ ಏನ್ ಪೂಜೆ ಇದೆ, ಏನೆಲ್ಲ ಮಾಡ್ತಾರೆ ಇವತ್ತು, ಏನ್ ಹೇಳ್ಕೊಡ್ತಾರೆ ನೋಡೋಣ. ಬಮ್ಮ ಬಂದ್ರು, ಟೈಮ್ ಆಯ್ತು. ಇಬ್ರು ಏನದು? ಥು, ನಿನ್ನ ಚಾಕ್ಲೇಟ್ಸ್ ಅಲ್ಲಿ ಇಟ್ಕೊಂಡಿದ್ದಾನೆ, ಚಾಕ್ಲೇಟ್ಸ್ ಕೊಡ್ಬೇಕಂತೆ. ಹಾ.
ಮಿಕ್ಕಿದ್ರೆ ಚಾಕ್ಲೇಟ್ ನಾನೇ ತಿನ್ಕೋತೀನಿ ಗೈಸ್.
ಅದೆಲ್ಲರಿಗೂ ಗೊತ್ತಿರೋ ವಿಷಯ ನೋಡಿ. ಬನ್ರಿ, ನಮ್ಮ ನಮ್ಮ ಮನೆಯವ್ರನ್ನ ರೀ ಕರ್ತು, ನಮ್ಮ ಮನೆಯವ್ರನ್ನ ಕರೆಯಕ್ಕಾಗಲ್ಲ, ಇವನ್ನ ರೀ ಅಂತಿದ್ದೀನಿ. ಹೊಟ್ಟೆ ನೋಡ್ರಿ ಅಂತ ಕಡೆ ರೀ. ಏ ಬನ್ನಿ, ಅಲ್ಲಿ ಏನೈತೆ ಅಂತ ಬಸ್ರ ಬನ್ನಿ. ಚೆನ್ನಾಗಿದ್ರೆ ಬಾರಪ್ಪ. ಯಾವ್ದಾದ್ರು ಹುಡುಗಿ ಆಂಟಿ ಕಾಳ್ಗಿಳ ನೋಡಲ್ಲಿ ಎಷ್ಟು ತಿಂತೀರ್ರಿ? ಆ?
ನೋಡು ಪಾಪ ಆಯ್ತಾ.
ತಂಗ್ಯಮ್ಮ ಅವಳೆ ಹೋಟೆಲ್ ಹೋಟೆಲ್ ತಂಗ್ಯಮ್ಮ. ಅಯ್ಯೋ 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 ಅಯ್ಯೋ. ಬಾ ಬಾ ಅಂದರೆ ಯಾರು ಬರ್ತಲ್ಲ. ಮನೆ ಅಕ್ಕಿ ನಾನೇ ತಗೊಂಡೋಗ್ತಿದ್ದೀನಿ, ನೀವೇ ಹೆಂಗೆ ಹಾಕ್ತೀರಾ?
ಅದೇ ನಿಂದು.
ನಂಗೆ ಸುಮ್ಮನೆ ಗಾಡ ಹುಚ್ಚು. ಕಾರಲ್ಲಿ ಹೋಗೋದಾ ಬೈಕಲ್ಲಿ ಹೋಗೋಣ ಬನ್ನಿ. ಹ್ಞೂ, ಕಾರಲ್ಲಿ ಯಾಕೆ ಅಂತೆ? ಕಾರೇನು ಬೇಡ ಬನ್ರಿ, ಇಲ್ಲ ಬೈಕಲ್ಲಿ ಹೋಗೋಣ ಆಗುತ್ತೆ ಬನ್ರಿ. ನೀವು ಸೈಕಲ್ ಬರ್ತಾನೆ, ಸೈಕಲ್ ಬರ. ಹ್ಞೂ, ನೆಕ್ಸ್ಟ್ ರೋಡೇ ಇಲ್ಲಿಂದ. ಹಾಂ, ನಮ್ಮ ಮನೆಯವ್ರು ಬರೋ ಅಷ್ಟ್ರಲ್ಲಿ ಆಗುತ್ತೆ. ಏನ ಎಲ್ಲ ತೊಗೊಂಡಿದ್ದೀನಿ. ಇವತ್ತು ತೊಗೊಂಡು ಬಂದೆ ಅವಳಿಗೆ ಬೆಂಗಳೂರು ಸ್ಟೋರ್ಸಲ್ಲಿ ಇದನ್ನು. ನಾನು ಅಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೀನಲ್ಲ ಅಲ್ಲಿ. ಇವನಿಗೆ ಇನ್ನೊಂದಿನ ತೊಗೊಂಬರ್ತೀನಿ, ಸೈಜ್ ಬಂದಿರಲಿಲ್ಲ ಕಣೋ ಇವತ್ತು. ಇನ್ನೂ ನಾನು ಹಾಕಿರೋ ಔಟ್ಫಿಟ್ 1200ದು. ನಾನು ಬೇರೆ ಕಡೆ ತೊಗೊಂಡೆ, ಆ್ಯಕ್ಚುಲಿ ಮುಂಚೆನೇ ತೊಗೊಂಡಿದ್ದು.
ಅಕ್ಕ, ನನ್ನ ಕರ್ಕೊಂಡೋಗಿ ತಗೊಂಡ್ ಸೈಜು.
ಹಾಂ ಸರಿ ಆಯ್ತು ಬನ್ನಿ. ಹಾಂ.
ಏಟ್ ಹೆಂಗ್ ಬೀಳುತ್ತೆ ಗೊತ್ತಾ? ಲೆಫ್ಟ್ ರೈಟ್ ಸರಿ ಮಾಡ್ಲಿಲ್ಲ ಅಂದ್ರೆ. ಕಾಲ್ ಎತ್ತಾಕಿ. 1, 2, 3, 4, 5, 6. 1, 2, 3, 4, 5, 6. ಈಗ ರೈಟ್ ಟರ್ನ್ ಆಗಿ, ಈಗ ಮುಂದೆ ಮಾಡಿ, ಕಾಲ್ ಚೇಂಜ್ ಮಾಡಿ, ರೈಟ್ ಟರ್ನ್ ಆಗಿ. 1, 2, 3, 4, 5, 6, 7. Right hand.
Okay.
Hand ಮಾಡಿ. 1, 2.
ಅಲ್ಲಿ ಗಂಟ ಮಾಡಿದ್ದು ನೀವು ಅಲ್ಲಿಗೆ ಹೋಗೋ ಗಂಟ ಮಾಡಿದ್ದು.
ಏನ?
ನೀವು ಅಲ್ಲಿಗೆ ಹೋಗೋ ಗಂಟ ಮಾಡಿ.
ನಾನು ಮಾಡಲಾ?
ಹಾಂ, ನೀವು ಹೋಗ್ಬೇಕಾದ್ರೆ ನಾನು ಮಾಡ್ಕೊತೀನಿ. ಅಲ್ಲಿ ಗಂಟ.
ಬಾಯ್.
ಮಾಡಿ.
ಹೋಗಿ ಹೋಗಿ ಪೂಜೆಗೆ, ಹೋಗಿ ಪೂಜೆಗೆ.
1, 2, 3, 4, 5, 6, 7, 8.
ಚಾಕ್ಲೇಟ್ ಚಾಕ್ಲೇಟ್.
ಸೀನಿಯರ್ಸ್ ಲೈನ್ ಮಾಡಿ ಕುತ್ಕೊಳ್ಳಿ. ಎಡ. ಎದ್ದೇಳಿ. ನಮಸ್ಕಾರ ಮಾಡಿ. ಹರಿ ಓಂ ಹೇಳಿ. ಹರಿ ಓಂ ಬುಟ್ಟಿಗೆ. ಸರ್, ಇನ್ನೊಂದು ಸ್ವಲ್ಪ ಓಪನ್ ಆಗಲಿ. ಜೂನಿಯರ್ಸ್ ಅವ್ರಿಗೆ ಲೈನ್ ಮಾಡಿಸಿ, ಲೈನ್ ಮಾಡಿಸಿ ಅವ್ರನ್ನ. ಕೈ ಕೈ ಎಸ್ ಕೈ ಕೈ ಎಸ್ ಕೈ ಅವರನ್ನು ಕೈ ಎಸ್ ಕೈ ಕೈ ಎಸ್.
ತೈ ತೈ ಯ ತೈ ತೈ ಯ ತೈ ತೈ ಯ ತೈ ತೈ ಯ ತೈ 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 ಫ ತೈ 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 ತೈ. ಮಾತಾಡ್ಕೊಂಡು ಕುತ್ಕೊಳ್ಬೇಡಿ ಪ್ಲೀಸ್. Two times, okay. ತೈ ಯ ತೈ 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 ತಕ್ಕ ತತ್ತಿ ಕಿನ್ನ. ಓಕೆ, ತ್ರೀ. ಸ್ವಲ್ಪ ಮುಂದೆ ಬನ್ನಿ. ಕಾಲ ಓಪನ್ ಮಾಡಿ ಇಷ್ಟು. Very good. Three, three. Okay. ತೈ, ಒಂದು ನಿಮಿಷ ಪುಟ್ಟ. ಅರ ಮುಂದೆ ಕುತ್ಕೋ ಒಂದು ಸ್ವಲ್ಪ ಟ್ರೈ ಮಾಡಿ. ಹಾಂ, ಕುತ್ಕೋಬೇಕು. ಅಲ್ಲೇ ಅಲ್ಲೇ ಬೆಂಡಕಂದ. ಸ್ಟಾರ್ಟ್. ತೈ ಯ ತೈ ಯ ತಾ ಯ ತಾ ತೈ ಯ ತೈ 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 ಯ ತಾ ತೈ ತೈ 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 ತಾ ತತಿ ಕಿನ್ನ ತೋ. ಇನ್ನು ಸ್ವಲ್ಪ ಕಾಲು ಓಪನ್ ಮಾಡ್ಬೋದಾ? ಕ್ಲೋಸ್ ಮಾಡಿ. Very good. Fourth one.
ಚೆನ್ನಾಗಿ ನಿಂತ್ಕೋತಾಳೆ ನೋಡಿ.
Start.
ನನಗೆ ತುಂಬ ಇಂಟ್ರೆಸ್ಟ್ ಇದೆ ಭರತನಾಟ್ಯಮಲ್ಲಿ.
3, 4, 5.
ತುಂಬ ಇಂಟ್ರೆಸ್ಟ್.
1, 2, 3, 4, 5. 1, 2, 3, 4, 5. ತೈ ಯ ತೈ ಯ ತೈ ತೈ ತಾ ತೈ ತೈ ಯ ತೈ ತೈ ತಾ ತೈ ಯ ತೈ ಯ ತೈ ತೈ ತಾ ತೈ ಯ ತೈ ಯ ತೈ ತೈ ತಾ ತೈ ಯ ತೈ ಯ ತೈ ತೈ ತಾ ತೈ ತ ತಿ ಕಿನ್ನ ತೋ. ಸ್ಟ್ರೆಚ್ ಮಾಡಿ. ಯು ತ ಹ ತೈ ಯು the ತ ತೈ ಯು ತ ಹ ತೈ you the ತ ತ ತ ತಿ ಕಿನ್ನ. ಪುಟ್ಟ open. 3, 4, 5, 6, 7, open. 8, 10, 10, 2, ತ, ಹ. ಕಾಲ್ ಮಾಡೋಣ. Go back. ಇನ್ನು ಸ್ವಲ್ಪ ಹಿಂದೆ ಹೋಗಿ.
9, 10.
ಕೈ ಬೆಂಡ್ ಮಾಡಿ. 1, ಡೌನ್. ಕೈ ಯೋ ತೈ ತ ತೈ ಯೋ. ಕೈ ಹಿಂಗಿದೆ. ತ ಇಲ್ಲೇ ಮಾಡಿ. ತ ಖ ತೈ ಡೌನ್ ಡೌನ್ ತೈ ಕ್ಯೂ. ಇಲ್ಲಿ ಕೈ ವಾಪಸ್ ಇಲ್ಲಿಗೆ. 3 4 5 ಕಟ್ ಸ್ಟ್ರೆಚ್ ಮಾಡಿ. 5 6 7 8 1 2 3 3 3. ಶ್ರೀ ವಿವೇಕಾನಂದನ ಶ್ರೀನ ಶ್ರೀನಾ ಸರ್ ಯಾರು? ನಾವು 5 ನಿಮಿಷ. ಶ್ರೀ ಶ್ರೀನಾ ಅಲ್ಲ. ಪತಾಕ ಪತಾಕ, ತ್ರಿಪತಾಕ, ಅರ್ಧಪತಾಕ, ಕತ್ತರಿಮುಖ, ಮಯೂರ, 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 ಅರ್ಧಚಂದ್ರ, ಅರಾಳ, ಶುಕತುಂಡ, ಮುಷ್ಟಿ, ಶಿಖರ, ಕಪಿತ್ತ, ಕಪಿತ್ತ, ಕಟಕಾಮುಖ. ಜೋರಾಗಿ ಹೇಳಿ, ವಾಯ್ಸ್ ಮಾಡಿ. ಕಟಕಾಮುಖ, ಪತಾಕ. ಜಾಯಿನ್ ಮಾಡಿ, ಎಲ್ಲ ಫಿಂಗರ್ ಜಾಯಿನ್ ಮಾಡಿ. ಪತಾಕ, ಪತಾಕ, ತ್ರಿಪತಾಕ, ಅರ್ಧ ಪತಾಕ, ಕತ್ತರಿ ಮುಖ, ಮಯೂರ, ಅರ್ಧಚಂದ್ರ, ಅರ್ಧಚಂದ್ರ, ಅರಾಳ, ಶುಕತುಂಡ, ಮುಷ್ಟಿ, ಕ್ಲೋಸ್ ಮಾಡಿದ್ದು ಮುಷ್ಟಿ, ಶಿಖರ, ಕಪಿತ್ತ, ಕಟಕಾಮುಖ.
ಬೇಡ, ನೀನೇನು ಕೊಡಿಸ್ಬೇಡ. ಏನು ಬಾಯ್ ಬಾಯ್ ಬಿಡ್ಕೊಂಡು ನೋಡ್ತಾ ಇದ್ದೀರಾ?
ನನ್ನ ಮಕ್ಕಳು ಕಣವ.
ಯಾಕೆ ಹೇಳಿ ಭಯ ಅವಳಿಗೆ?
ಯಾಕೆ?
ಕೊರೋನಾದಲ್ಲಿ ಹುಟ್ಟೋಳಲ್ಲ, ಅದಕ್ಕೆ ಯಾರು ಮುಟ್ಟಂಗಿಲ್ಲ, ಕೊರೋನಾ ಬೇಬಿ.
ನಂಗ ನಾನು ಹೇಳ್ಕೊಡ್ಬೇಕಲ್ಲ. ಆಲ್ the best ನಿಮ್ಗೆ. ಅಣ್ಣಂಗೆ ಕೊಡು.
Thank you ಹೇಳು.
ಅಣ್ಣನ ಮಾಮ ಅಂತ ಹೇಳಿದ್ರಿ ಅವತ್ತು.
ಮಾಮ.
ಮಾಮನ ಅಪ್ಪಗೆ ಅಮ್ಮಗೆ ಕೊಡಲ್ವಾ? ಅವ್ರು ವಿಶ್ ಮಾಡಿದ್ರ ನಿಮ್ಗೆ? ಇಲ್ಲ, ಹಾಗಾದ್ರೆ ಚಾಕ್ಲೇಟ್ ಕೊಟ್ಟು ವಿಶ್ ಮಾಡಿ ಕೊಡಿ ಅವ್ರಿಗೆ.
ಏನಕ್ಕೆ ಚಾಕ್ಲೇಟು? ಹಾಂ,
ಬಂಗಾರು.
All the best.
ನೀವು ತಗೊಂಡ್ರಾ? ಅಲ್ಲಿ ಅಕ್ಕಂದಿರಿಗೆ ಕೊಟ್ಟಿಲ್ಲ, ಲಾಸ್ಟಲ್ಲಿ ಎಲ್ಲ ಅಕ್ಕಂದಿರಿಗೆ ಕೊಟ್ಬಿಟ್ಟ. ಅಲ್ಲಿ ಯಾರಿಗೆ ಚಾಕ್ಲೇಟ್ ಸಿಗಿಲ್ಲ ಕೇಳಿ ಮಕ್ಕಳು, ಅವಳ ಹತ್ರ ತಗೊಳ್ಳಿ. ಕೈ ನಿನ್ನೆ ಇವತ್ತು ಫಸ್ಟ್ ಬ್ಯಾಚ್ ನೆಕ್ಸ್ಟ್ ಕ್ಲಾಸಲ್ಲಿ ನಾಳೆ ಕೊಡ್ಬೇಕಾಯ್ತಾ?
ಓಕೆ ಅಂತ ಹೇಳು. ಮಾತಾಡೋದ್ರೆ ಕೇಳ್ಬಿಡಿ.
ಓಕೆ, ಅಲ್ಲರಿಪ್ಪು ಅಲಾರಿಪು ಖಂಡ ಜಾತಿ ಕಾಲ ಹೆಂಗ್ ಹೊಡ್ತೀರಿ? ಕಾಲ ಒಂದ್ಸಲ ಹೊಡ್ಕೊಡ್ಸಿ.
All the best.
ಸೌಂಡೇ ಇರ್ಬಾರ್ದು ನಾಳೆ ಅಲ್ಲಿ ಹೋಗಿ ಆಯ್ತಾ?
Say thank you. All the best.
ಖಂಡ ಖಂಡ ಚಾಪುತಾಳ.
Thank you ಹೇಳು. ನಂದು ಕೊಡು.
ಅರೆಮಲ್ಲಿ ನೀಟ್ ಇರ್ಬೇಕು, ಕಾಲ್ ಸೌಂಡೇ ಬೇಡ, ಒಂಚೂರು ಸೌಂಡ್ ಬೇಡ. ಯಾರು ಸೌಂಡ್ ಬರುತ್ತೆ?
ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅವಳಿಗೆ ಇವಾಗ ಓದಿಸ್ಬೇಕು, ಬರ್ಸ್ಬೇಕು. ಆ್ಯಂಡ್ ಅವರು ಎಲ್ಲರೂ ಬ್ಯುಸಿ ಆಗಿದ್ದಾರೆ ಈಗ ನನ್ನ ಮಕ್ಕಳು. ನಮ್ಮ ಬೃಂದು ಅವನು ಬರ್ತಾನೆ, ಸುಮ್ಮನೆ ನೋಡ್ತಾನೆ. ಅದಕ್ಕೆ ಹೇಳಿದ್ದೀವಿ, ನೀನು ಕಲ್ತು ಬಿಡೋ ಭರತನಾಟ್ಯನ. ಏನು ಬೃಂದು, ಕಲಿತೀಯಾ?
ಇಲ್ಲ, ಜಿಪ್ ಬಿಚ್ಚಾಕೈತಲ್ಲ ಅಂತ ನಾನು ಸೋಯ್ತೀನಿ.
ಅದಕ್ಕೆ ಸಾಯ್ತಾರೆ ಎಲ್ಲ ಜಿಪ್ಪಿ ಚಾಕಾಗಿದೆ. ಅದಕ್ಕೆ ಬದುಕಬೇಕು ಕಣೋ. ಯಾಕೆ ಬದುಕ್ಬೇಕು ಹೇಳು? ಬದುಕಕ್ಕೋಸ್ಕರ.
ಬದುಕೋಕ್ಕೋಸ್ಕರನೇ ಬದುಕಬೇಕು.
ಬದುಕಕ್ಕೋಸ್ಕರ ಬದುಕಬೇಕು. ನೆನ್ನೆ ಒಂದು ಮೂವಿ ನೋಡಿದ್ವಿ ಕುಬೇರ ಅಂತ, ಅದ್ರಲ್ಲಿ ಹಂಗೆ ಹೇಳ್ತಿದ್ದಿದ್ದು.
ಎಲ್ಲಿ?
ಹಾಂ,
ನಾನು ಇವಾಗ ಏನು ಮಾಡಬೇಕು?
ಒಂಚೂರು ಪಾತ್ರೆ ಬೆಳಗ್ಬಿಟ್ಟು ಒಂಚೂರು ಅನ್ನ ಸಾಂಬಾರು, ಒಂಚೂರು ಅನ್ನ ಸಾಂಬಾರು ಮಾಡಿರಿ.
ಮೋಕ್ಷ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ.
ಸಾಂಬಾರು
ನೋಡೋಣ ನಿಮ್ಮ ಕೈ ಹೆಂಗಿರುತ್ತೆ.
ಅಲ್ಲೇ ಸಾಂಬಾರು ಐತೆ ನಿಮ್ಮ ಅಮ್ಮಲ್ಲಿ ತಗೊಳ್ಳ.
ಥೂ ನಿನ್ನ.
ತಡಿ, ಫೋನ್ ಮಾಡ್ತೀನಿ.
ಏ ಬೇಡ, ನಾನು ಮಾಡ್ತೀನಿ ಸುಮ್ಮನೆ.
ಸಾಂಬಾರು.
No no no.
ಹಾಂ.
ಇಬ್ರು ಸಾಂಬಾರು ಮಾಡೋಣ ಮಕ್ಷ ಯಶು ಓದ್ಕೊಂಡಾದ್ಮೇಲೆ.
ನಾನು ಗೊಜ್ಜು ಮಾಡಿಬಿಡ್ಲಾ? ಹೋಗ್ತೀನಿ. ಟೊಮೊಟೊ ಗೊಜ್ಜಾ?
ಹಾಂ.
ರೈಸು ಟೊಮೊಟೊ ಗೊಜ್ಜು ಮೊಟ್ಟೆ ಫಸ್ಟ್ ಕ್ಲಾಸ್ ಆಗಿರುತ್ತೆ.
ಹಾಂ.
ಹ್ಞೂ.
ನೋಡ್ಕೊಂಡು ತಿನ್ಕೊಂಡು ರುಬ್ಕೊಳ್ಳೋದಾಗಿ ಸುಮ್ಮನೆ ಇದ್ಬಿಡಿ.
ಓಕೆ, ಇವತ್ತು ಹಂಗಂದ್ರೆ ನಿಮ್ಮ ಅಡುಗೆನಾ?
8:30ಗೆ.
Thank you, thank you.
Mokshi ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ನಡಿ. ಓಕೆ.
ನಾನೆಲ್ಲಿಗೆ?
ಅವ್ನು ಹಿಡ್ಕೊಳ್ಬೇಕಲ್ಲ ಇನ್ನೇನು.
ಬಟ್ಟೆ ಮಡಿಸ್ಬೇಕು. ಅವನು ಓದ್ಕೋತಿದ್ದಾನೆ, ಇವಳಿಗೆ ಓದ್ಸಾಯ್ತು. ನನ್ನ ಹಸ್ಬೆಂಡ್ ಇವತ್ತು ಟೊಮೊಟೊ ಗೊಜ್ಜು, ರೈಸು ಎಲ್ಲ ಮಾಡಿದ್ದಾರೆ. Thank you, thank you so much. ಹೇಳ್ರಿ welcome ಅಂತ. ಬಟ್ ನಾನು ವ್ಲಾಗ್ ಮಾಡೋದೇ ಮರ್ತ್ಕೊಬಿಟ್ನಲ್ಲ, ಏನು ಮಾಡೋದು? ಮತ್ತೆ ನಾಳೆ ಮಾಡ್ತೇನೆ ಮತ್ತೆ.
ಬಂದು ಕಟ್ಕೊಬಿಡು.
ಏನ್ರಿ?
ಊಟ ಮಾಡೋದ್ಕತ್ತೀನಿ.
ಹಾಂ, ಆಯ್ತು ಬಾರಣ, ಮೇಯ್ ಬಾ, ನಿನ್ ಮೇವು ಕಾಯ್ತೈತ್ ಬಾ.
ಓಕೆ.
ಏನ್ರಿ, ಇವತ್ತು ವ್ಲಾಗ್ ಮಾಡೋದು ಮರ್ತ್ಕೊಬಿಟ್ಟಿದೀನಿ, ಮತ್ತೆ ನಾಳೆ ಬೆಳಗ್ಗೆ ಮಾಡ್ತೀರಾ?
ಬಂದ್ಬಿಡಂಗೆ.
ನಾನು ಸ್ವಲ್ಪ ಎಡಿಟಿಂಗ್ ಇತ್ತು ನನಗೆ, ಸ್ವಲ್ಪ ಎಡಿಟಿಂಗ್ ಇತ್ತು, ಅದೆಲ್ಲ ಮುಗಿಸ್ಕೊಂಡೆ.
ಹ್ಞೂ.
ಯಾಕೋ
ಇಲ್ಲಿ ಇಟ್ಕೊಂಡು ಸುಡಲ್ಲ ಅಂತ.
ಅವಳಿಗೆ ಶಿಕನ್ಗೆ ಹೇಳ್ಕೊಡ್ಬೇಕಿತ್ತು, ಹೇಳ್ಕೊಟ್ಟೆ. ಬರ್ಸ್ಬೇಕಿತ್ತು, ಬರ್ಸಿದ್ದೀನಿ.
ಸರಿ, ಕರ್ಕೊಂಡೋಗಿ.
ಇವತ್ತು 3 ಹೋಮ್ವರ್ಕ್ಸ್, 4 ಹೋಮ್ವರ್ಕ್ಸ್ ಕೊಟ್ಟಿದ್ರು, ಸ್ಕೆಚ್ ಮಾಡೋದು ಸೇರಿ. ಹಾಗಾಗಿ ನನಗೆ ಇವತ್ತು ಅಡುಗೆ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ನನ್ನ ಹಸ್ಬೆಂಡೇ ಸ್ವತಃ
ಎಲ್ಲ ಹಾಳು ಮಾಡಿದಾರ.
ಟೊಮ್ಯಾಟೊ ಗೊಜ್ಜು ಆ್ಯಂಡ್ ರೈಸ್ ಮಾಡಿಕೊಟ್ಟಿದ್ದಾರೆ. Thank you so much.
ಅಲ್ಲಿ ಬಾವ.
ಎಲ್ಲರೂ ನಿಮ್ಮ ನಿಮ್ಮ ಹೆಂಡತಿಗೆ ಇದೇ ರೀತಿ ಮಾಡಿಕೊಡಿ, ತುಂಬ ಖುಷಿ ಆಗ್ತಾರೆ, ತುಂಬ ಲವ್ ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. Thank you ಬಂಗಾರಿ. ಬನ್ರಿ, ತಲೆ ಬಗ್ಗಿಸ್ಕೊಂಡು ಊಟ ಮಾಡಬೇಕು. ಹೇಳು, ಅನ್ನದಾತೋ ಸುಖಿ ಭವ.
ಕಳಿಸ್ಕೊಡ್ಲಿಲ್ಲ ನೋಡಿ.
ಏನ್ರಿ?
ಕಳಿಸ್ಬಿಟ್ಟು ಕೊಡು.